ಮೋದಿ ಮಿತ್ರ ಅಂತಾನೆ ಕರೆಯಲ್ಪಡುವ ಉದ್ಯಮಿ ಗೌತಮ್ ಅದಾನಿ ಬಿಜೆಪಿಯ ರಹಸ್ಯ ಸಭೆಯಲ್ಲೂ ಭಾಗಿಯಾಗುವುದು ನಿಜಾನ? ಅದಾನಿ ಸಮ್ಮತಿ ಪಡೆದೇ ಬಿಜೆಪಿ ತನ್ನ ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳುತ್ತಾ? ಬಿಜೆಪಿ ರಹಸ್ಯ ಸಭೆಯಲ್ಲಿ ಅದಾನಿ ಇದ್ದದ್ರ ಬಗ್ಗೆ ಮಿತ್ರ ಪಕ್ಷವೇ ಬಹಿರಂಗಪಡಿಸಿದ್ದು, ಇದರ ಬಗ್ಗೆ ಬಿಜೆಪಿ ಮತ್ತು ಅದಾನಿ ಉತ್ತರಿಸಬೇಕಲ್ವಾ? ನಾಲ್ಕು ವರ್ಷಗಳ ಹಿಂದಿನ ರಹಸ್ಯದ ಕಥೆಯನ್ನ ಈಗ ಬಯಲುಗೊಳಿಸೋದ್ರ ಹಿಂದಿನ ರಾಜಕೀಯ ಏನು? ಸಂದರ್ಶನದಲ್ಲಿ ಅಜಿತ್ ಪವಾರ್ ಹೇಳಿರುವ ಹಾಗೆ ಸಿದ್ಧಾಂತ ಯಾರಿಗ್ ಬೇಕು, ಎಲ್ರಿಗೂ ಬೇಕಿರೋದು ಅಧಿಕಾರ ಅನ್ನುವಂತಹ ಸ್ಥಿತಿ ಈಗಲೂ ಮಹಾರಾಷ್ಟ್ರದಲ್ಲಿ ನಿರ್ಮಾಣವಾಗಿದೆಯಾ? ನ್ಯೂಸ್ ಲಾಂಡ್ರಿಗೆ ನೀಡಿರುವ ಸಂದರ್ಶನದಲ್ಲಿ ಅಜಿತ್ ಪವಾರ್ ಒಂದು ಸಂಗತಿಯನ್ನ ಬಯಲು ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭೆ ಚುನಾವಣೆಯ ನಂತರ ಬಿಜೆಪಿಯೊಂದಿಗೆ ಸರ್ಕಾರ ರಚಿಸಲು ಬಿಜೆಪಿ ಮತ್ತು ಶರದ್ ಪವಾರ್ ನಡುವೆ ಸಭೆ ನಡೆದಿತ್ತು ಮತ್ತು ಆ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಇದ್ರು ಅಂತ ಅಜಿತ್ ಪವಾರ್ ಹೇಳಿದ್ದಾರೆ.
ये सारे उस वक्त पांच मीटिंग्स आपने कहा हुआ था उस वक्त शरद पवार जी के नॉलेज में।
हुआ है ना, सब सबके साथ हुआ था। आपको जैन साहब वापस बताता हूँ, अमित शाह थे, गौतम अडानी थे, प्रफुल्ल पटेल थे, देवेंद्र फडणवीस थे, अजित पवार थे, पवार साहब थे, सब थे।
हम्म।
ಎನ್ಡಿಎ ಜೊತೆ ಸೇರಿ ಸರ್ಕಾರ ರಚಿಸುವ ಸಂಬಂಧ ನಡೆದಿದ್ದ ಆ ಸಭೆಯಲ್ಲಿ ಅಮಿತ್ ಶಾ, ದೇವೇಂದ್ರ ಫಡ್ನವೀಸ್, ಶರದ್ ಪವಾರ್, ಅಜಿತ್ ಪವಾರ್ ಇದ್ರು. ಆದ್ರೆ ವಿಷಯ ಏನು ಅಂತಂದ್ರೆ ಈ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಭಾಗಿಯಾಗಿದ್ರು ಅನ್ನೋದು. ಗೌತಮ್ ಅದಾನಿ ಮತ್ತು ಬಿಜೆಪಿ ನಡುವಿನ ಸಂಬಂಧ ಏನು? ಅವತ್ತಿನ ಆ ರಹಸ್ಯ ಸಭೆಯಲ್ಲಿ ಪಕ್ಷಕ್ಕೆ ಹೊರಗಿನವರಾದ ಅದಾನಿ ಭಾಗವಹಿಸಿದ್ದು ಹೇಗೆ ಅನ್ನೋದೇ ಈಗೆದ್ದಿರೋ ಪ್ರಶ್ನೆ. ರಾಹುಲ್ ಗಾಂಧಿ ಸೇರಿದಂತೆ ವಿಪಕ್ಷ ನಾಯಕರು ಅದಾನಿ ವಿರುದ್ಧ ಮಾತಾಡಿದ್ರೆ ಅದೊಂದು ರೀತಿ, ಮೋದಿ ಸರ್ಕಾರವನ್ನ ಅದಾನಿ ಅಂಬಾನಿಗಾಗಿ ಕೆಲಸ ಮಾಡುವ ಸರ್ಕಾರ ಅಂತಾನೆ ವಿಪಕ್ಷಗಳು ಟೀಕೆ ಮಾಡುವುದಿದೆ. ರಾಹುಲ್ ಅವರಂತೂ ಅದಾನಿ ಜೊತೆಗಿನ ಮೋದಿ ಫೋಟೋಗಳನ್ನ ತೋರ್ಸೇ ಎಲ್ಲವನ್ನು ಬಯಲಿಗೆ ತಂದಿದ್ರು. ಆದ್ರೆ ಈಗ ಬಿಜೆಪಿ ರಹಸ್ಯ ಸಭೆಯಲ್ಲಿ ಗೌತಮ್ ಅದಾನಿ ಇದ್ರು ಅನ್ನೋ ರಹಸ್ಯವನ್ನ ಬಿಚ್ಚಿಟ್ಟಿರೋದು ವಿಪಕ್ಷ ನಾಯಕರು ಯಾರೂ ಅಲ್ಲ, ರಾಹುಲ್, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್ ಇವ್ರು ಯಾರೂ ಅಲ್ಲ. ಬದಲಾಗಿ ಮಹಾರಾಷ್ಟ್ರದಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾಗಿರುವ, ಸರ್ಕಾರದಲ್ಲಿ ಡಿಸಿಎಂ ಆಗಿರುವ ಅಜಿತ್ ಪವಾರ್ ಈ ರಹಸ್ಯ ಬಿಚ್ಚಿಟ್ಟಿದ್ದಾರೆ. ಬಿಜೆಪಿ ಮತ್ತು ಶರದ್ ಪವಾರ್ ನಡುವೆ ನಡೆದಿದ್ದ ಸಭೆಯಲ್ಲಿ ಗೌತಮ್ ಅದಾನಿ ಕೂಡ ಭಾಗಿಯಾಗಿದ್ರು ಅಂತ ಅಜಿತ್ ಪವಾರ್ ಬಹಿರಂಗಪಡಿಸಿದ್ದಾರೆ. ಬಿಜೆಪಿಯ ಮಿತ್ರ ಪಕ್ಷದ ನಾಯಕನೇ ಬಿಜೆಪಿ ಬಗ್ಗೆ ಇಂಥದ್ದೊಂದು ವಿಚಾರವನ್ನ ಹೇಳಿರುವಾಗ ಬಿಜೆಪಿ ಇದರ ಬಗ್ಗೆ ಉತ್ತರಿಸಲೇಬೇಕಾಗತ್ತೆ. ಅಜಿತ್ ಪವಾರ್ ಹೀಗೆ ಹೇಳಿರೋದು ಬಿಜೆಪಿಯ ಬಗ್ಗೆ ಮಾತ್ರವಲ್ಲ, ಗೌತಮ್ ಅದಾನಿ ಬಗ್ಗೆನೂ ಪ್ರಶ್ನೆಗಳೇಳುವುದಕ್ಕೆ ಕಾರಣವಾಗಿದೆ. ಸಿದ್ಧಾಂತ ಹಾಗಿರ್ಲಿ, ಅಧಿಕಾರ ಎಲ್ರಿಗೂ ಬೇಕು ಅಂತ ನ್ಯೂಸ್ ಲಾಂಡ್ರಿಗೆ ನೀಡಿದ ಸಂದರ್ಶನದಲ್ಲಿ ಅಜಿತ್ ಪವಾರ್ ಹೇಳುವಾಗ ಅದು ಶರದ್ ಪವಾರ್ ಅವರನ್ನ ಬೊಟ್ಟು ಮಾಡಿದೆ. ಆದ್ರೆ ಅದನ್ನ ಹೇಳುವ ಭರದಲ್ಲಿ ಅವರು ಗೌತಮ್ ಅದಾನಿ ರಹಸ್ಯವನ್ನೂ ಬಯಲು ಮಾಡಿದ್ರ.
ये आप महाराष्ट्र में आइडियोलॉजी ये वो मत पूछो।
ओके।
महाराष्ट्र का पूरा पॉलिटिक्स सब बदल गया है। महाराष्ट्र का पॉलिटिक्स अभी सबको पावर चाहिए, सबने आइडियोलॉजी साइड पर रखी है और पावर के पावर लेके आगे सरकार बनाना चाहते, चलाना चाहते।
हम्म।
ಹಾಗಾದ್ರೆ ಬಿಜೆಪಿ ಸಭೆಯಲ್ಲಿ ಗೌತಮ್ ಅದಾನಿಗೆ ಏನ್ ಕೆಲಸ ಇತ್ತು? ಬಿಜೆಪಿಯೊಳಗಿನ ತೀರ್ಮಾನಗಳು ಅದಾನಿ ಸಮ್ಮತಿಯೊಂದಿಗೆ ನಡೆಯತ್ತಾ? ಒಂದು ಪಕ್ಷ ಇನ್ನೊಂದು ಪಕ್ಷದ ಜೊತೆ ಸೇರಿ ಸರ್ಕಾರ ರಚನೆ ಮಾಡೋದಾದ್ರೆ ಆ ಎರಡೂ ಪಕ್ಷಗಳ ನಾಯಕರು ಸಭೆಯಲ್ಲಿ ಇರ್ತಾರೆ. ಆದ್ರೆ ಅವರ ನಡುವೆ ಅದಾನಿಗೇನ್ ಕೆಲಸ ಇತ್ತು? ಅವತ್ತಿನ ರಹಸ್ಯದ ಕಥೆಯನ್ನ ಈಗ ಮಹಾರಾಷ್ಟ್ರ ಚುನಾವಣೆ ಹೊತ್ತಿನಲ್ಲಿ ಅಜಿತ್ ಪವಾರ್ ಬಹಿರಂಗಪಡಿಸಿರೋದ್ರ ಹಿಂದಿನ ರಾಜಕೀಯ ಏನು ಅನ್ನೋ ಅನುಮಾನನೂ ಮೂಡುತ್ತೆ. ಇಂಡಿಯಾ ಮೈತ್ರಿಕೂಟದ ದಾರಿ ತಪ್ಪಿಸುವ ತಂತ್ರಗಾರಿಕೆ ಏನಾದ್ರೂ ಇಲ್ಲಿದ್ಯಾ? ಅದೇನೇ ಇದ್ರೂ ಬಿಜೆಪಿ ಮತ್ತು ಗೌತಮ್ ಅದಾನಿ ಬೇರೆ ಬೇರೆ ಅಲ್ಲ ಅನ್ನೋದಕ್ಕೆ ಮಿತ್ರ ಪಕ್ಷದ ನಾಯಕನ ಕಡೆಯಿಂದಲೇ ಸಬೂತೊಂದು ಬಹಿರಂಗ ಆದಂತಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.